ಈಗಿನ ಸರ್ಕಾರ ಬಂದಾಗ ಒಂದು ಮಾತು ಕೊಟ್ಟಿದ್ರು, ಏನಪ್ಪಾ ಅಂದರೆ ಮುಂದಿನ ಐದು ವರ್ಷಗಳಲ್ಲಿ ಎರಡೂವರೆ ಲಕ್ಷ ಹುದ್ದೆಗಳಿಗೆ ಭರ್ತಿ ಮಾಡಲಾಗುವುದು ಅಂತ ಹೇಳಿದರು. ಸುಮಾರು ಸರ್ಕಾರ ಬಂದೀಗ ಎಂಟು ಒಂಬತ್ತು ತಿಂಗಳಾಗಿದೆ, ಇನ್ನೂ ಸಾವಿರ ಹುದ್ದೆಗಳಿಗೆ ಕೂಡ ನೋಟಿಫಿಕೇಶನ್ ಮಾಡಿಲ್ಲ. ಇದು ದೊಡ್ಡ ದುರಂತ. ನೆಕ್ಸ್ಟ್ ಏನಪ್ಪಾ ಅಂದರೆ ಹದಿನೈದು ವರ್ಷಗಳಿಂದ ಪಾಲಿಟೆಕ್ನಿಕ್ ಕಾಲೇಜುಗಳ ಉಪನ್ಯಾಸಕರ ನೇಮಕಾತಿ ನಡೆದಿಲ್ಲ, ಅದಕ್ಕಿನ್ನೂ ನೋಟಿಫಿಕೇಶನ್ ಬಿಟ್ಟಿಲ್ಲ. ಆರೇಳು ವರ್ಷಗಳಿಂದ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಯಾಗಿಲ್ಲ, ಅದಕ್ಕೆ ನೋಟಿಫಿಕೇಶನ್ ಇಲ್ಲ. ಏಳೆಂಟು ವರ್ಷಗಳಿಂದ ಪದವಿ ಪೂರ್ವ ಉಪನ್ಯಾಸಕರ ನೇಮಕಾತಿ ನಡೆದಿಲ್ಲ. ಎಂಟು ವರ್ಷಗಳಿಂದ ಪಿ ಡಿ ಒ ಮತ್ತು ಕಾರ್ಯದರ್ಶಿ ಹುದ್ದೆಗಳ ನೇಮಕಾತಿ ನಡೆದಿಲ್ಲ. ಏನು ನಡೀತಾ ಇದೆ ಸರ್ಕಾರದಲ್ಲಿ? ಹಿಂದಿನವರು ಅವರೇ, ಇವರು ಅವರೇ ಅಂದರೆ ಬದಲಾವಣೆ ಯಾವಾಗ? ಸಾಯೋರು ಯಾರಿಲ್ಲ. ನಾಲ್ಕು ನಾಲ್ಕು ವರ್ಷ ಐದೈದು ವರ್ಷದಿಂದ ರೂಮ್ ಮಾಡಿಕೊಂಡು ಪಿ ಜಿ ಮಾಡಿಕೊಂಡು ಕಷ್ಟಪಟ್ಟು ಓದ್ತಾ ಇದ್ದಾರೆ. ಅವ್ರಿಗೊಂದು ಕ್ಲಿಯರಾಗಿ ಹೇಳ್ಬಿಡಿ. ಆಮೇಲೆ ಈ ಈ ಸರ್ಕಾರದಲ್ಲಿರುವಂಥ ಮಂತ್ರಿಗಳದೊಂದು ಚಾಳಿ ಇದೆ, ಏನಪ್ಪಾ ಅಂದರೆ ಸದ್ಯದಲ್ಲೇ ನೋಟಿಫಿಕೇಶನ್, ಮುಂದಿನ ತಿಂಗಳದಲ್ಲೇ ನೋಟಿಫಿಕೇಶನ್. ಹಿಂಗೆ ಹಿಂಗೆ ಕೇಳ್ಕೊತ ಬಂದೆ ಮೂರು ವರ್ಷ ಆಯ್ತು. ವಿಲೇಜ್ ಅಕೌಂಟೆಂಟ್ ನೋಡ್ರಿ, ಪಿ ಡಿ ಒ ನೋಡ್ರಿ, ಬರೋಬ್ಬರಿ ಎರಡು ವರ್ಷದ ಕೇಳಕತ್ತೀವಿ, ಮುಂದಿನ ತಿಂಗಳು ನೋಟಿಫಿಕೇಶನ್, ಸದ್ಯದಲ್ಲೇ ನೋಟಿಫಿಕೇಶನ್. ಬಕಪಕ್ಷಿ ಥರ ಸ್ಟೂಡೆಂಟ್ಸ್ ಕಾಯ್ತಾ ಇದ್ದಾರೆ, ಯಾವಾಗ ನೋಟಿಫಿಕೇಶನ್? ನೋಡಿ, ನಾ ಹೇಳಕ್ಕೆ ಇಷ್ಟಪಡ್ತೀನಿ, ಸರ್ಕಾರದಲ್ಲಿರುವಂಥ ಗಣ್ಯ ವ್ಯಕ್ತಿಗಳಿಗೆ ನಾನು ಹೇಳೋದಿಷ್ಟೇ, ನೀವು ನಮಗೆ ಇನ್ಮೇಲೆ ಆಶ್ವಾಸನೆ ಕೊಡಬೇಡಿ. ಸದ್ಯದಲ್ಲೇ ಅನ್ನೋ ಶಬ್ದ ಡಿಲೀಟ್ ಮಾಡಿ ಫಸ್ಟ್. ಆ ಸದ್ಯದಲ್ಲೇ ಅನ್ನೋ ಶಬ್ದನೇ ಭಾಳಷ್ಟು ಜನರಿಗೆ ಹಾಳು ಮಾಡಿ. ಇಂಥ ಡೇಟ್ಗೆ ಇಂಥ ತಿಂಗಳಿಗೆ ನೋಟಿಫಿಕೇಶನ್ ಬಿಡ್ತೀವಿ ಅಂತ ಹೇಳಿ, ಇಲ್ಲ ಆಗಲ್ಲ ಅಂತ ಹೇಳ್ಬಿಡಿ, ಸ್ವಚ್ಛ ಆಗಲ್ಲ ಅಂತ ಹೇಳ್ಬಿಡಿ. ಇನ್ನೂ ಎರಡು ವರ್ಷ ನೋಟಿಫಿಕೇಶನ್ ಇಲ್ಲ ಅಂತ ಹೇಳಿದ್ರೆ ಬೇ ಹುಡುಗರು ಏನಾರ ಬೇರೆ ಏನಾರ ನೋಡ್ಕೊಂತಾರೆ, ಬೇರೆ ಕೆಲಸ ಮಾಡ್ತಾರೆ. ಎಲ್ಲ ಖರ್ಚು ಮಾಡಿ ಆ ರೂಮ್ ಬಾಡಿಗೆ ಕೊಟ್ಟು, ಲೈಬ್ರರಿಗೆ ಕೊಟ್ಟು, ಊಟಕ್ಕೆ ಖರ್ಚು ಮಾಡಿಕೊಂಡು ಓದೋ ಅವಶ್ಯಕತೆ ಯಾಕೆ ಬೀಳ್ತೈತೆ? ಟೆನ್ಷನ್ಗಳು ಹೆಚ್ಚಾಗ್ಬಿಟ್ಟವು, ಅನ್ನೆಸೆಸರಿ ಟೆನ್ಷನ್ಗಳು. ಯಾಕಂದರೆ ಏನೋ ಒಂದು ಆಶಯ ಭಾವನೆಯಿಂದ ಮುಂದಿನ ತಿಂಗಳು ನೋಟಿಫಿಕೇಶನ್ ಆಗುತ್ತೆ ಅಂತ ಕಷ್ಟಪಟ್ಟು ಓದ್ತಿರ್ತಾರೆ, ವರ್ಷಗಟ್ಟಲೆ ಆದ್ರೂ ನೋಟಿಫಿಕೇಶನ್ ಆಗಲ್ಲ. ನಂಬಿಕೆನೇ ಹೋಗ್ಬಿಟ್ಟಿದೆ ಇಲ್ಲಿ, ನಂಬಿಕೆನೂ ಉಳಿದೇ ಇಲ್ಲ ನಮ್ಮ ದೇಶದಲ್ಲಿ. ಆ ರಾಜಕಾರಣಿಗಳಿಗೆ ಚುನಾವಣೆಗಳು ಟೈಮ್ ಟು ಟೈಮ್ ನಡಿಬೇಕು, ಅವ್ರ ಸ್ಯಾಲ್ರಿ ಟೈಮ್ ಟು ಟೈಮ್ ಬರಬೇಕು, ಅವ್ರದ್ದೆಲ್ಲ ಏನಿದೆ ಅದೆಲ್ಲ ಟೈಮ್ ಟು ಟೈಮ್ ಆಗ್ತಾನೆ ಇರ್ತೈತೆ. ಈ ಕೆ ಪಿ ಎಸ್ ಸಿ ಅವರಿಗೆ ಒಂದು ಕ್ಯಾಲೆಂಡರ್ ಬಿಡಂದ್ರೆ ಬಿಡಲ್ಲ, ವಿಚಾರ ಮಾಡ್ರಿ ನೀವು. ಅಂದರೆ ಈ ಟೈಮಿಗೆ ಇದೆಲ್ಲ ನಡೆಯುತ್ತೆ ಅಂತ ನೀವು ಸ್ಟೂಡೆಂಟಿಗೆ ತೋರಿಸಿ ಅಂದರೆ ತೋರ್ಸಕ್ಕೆ ತಯಾರಿಲ್ಲ. ಯಾಕಾಗಲ್ಲ ಅಂತ ನನಗೆ ಅದೇ ಅರ್ಥ ಆಗ್ತಿಲ್ಲ. ಯಾಕಾಗಲ್ಲ, ಏನಿದೆ ಅಂತ ಟಫ್ ಅಂತ ಅಂತ ಕಷ್ಟ ಏನಿದೆ ಅದರಲ್ಲಿ? ಎಂತಿಂಥ ಕೆಲಸಗಳು ಕೂಡ ಟೈಮ್ ಟು ಟೈಮ್ ಆಗ್ತವೆ. U P S C U P S C ಅವರು ಪ್ರತಿಯೊಂದು ಕ್ಯಾಲೆಂಡರ್ ಬಿಡ್ತಾರೆ ಪ್ರತಿ ವರ್ಷ. ಈ ಟೈಮಿಗೆ ಪ್ರಿಲಿಮ್ಸು, ಈ ಟೈಮಿಗೆ ಮೇನ್ಸು, ಈ ಟೈಮಿಗೆ ಇಂಟರ್ವ್ಯೂ ಮತ್ತು ಬೇರೆ ಬೇರೆ ಪರೀಕ್ಷೆಗಳ ಡೇಟು ಎಲ್ಲ ಅಡ್ವಾನ್ಸ್ ಒಂದು ವರ್ಷ ಮುಂಚೆನೇ ಹೇಳ್ಬಿಡ್ತಾರೆ. ಅದನ್ನ ಪ್ರಕಾರ ಹುಡುಗರಿಗೆ ಪ್ರಿಪ್ರೇಷನ್ ಮಾಡೋಕ್ಕೂ ಒಂದು ಅನುಕೂಲ ಆಗುತ್ತೆ ವಿದ್ಯಾರ್ಥಿಗಳಿಗೆ. ಕರ್ನಾಟಕ ಸರ್ಕಾರದಲ್ಲಿ ಕೆ ಇದವರಾಗಲಿ ಕೆ ಪಿ ಎಸ್ ಸಿ ಅವರಾಗಲಿ ಇದನ್ನ ಬಹುಶಃ ಮೇಂಟೈನ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಆ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಭಾಳ ಆಶ್ಚರ್ಯ ಆಗುತ್ತೆ. ಹೀಗಾಗಿ ಯಾವುದೇ ಆಶ್ವಾಸನೆ ಕೊಡಬೇಡಿ ರಾಜಕಾರಣಿ ವ್ಯಕ್ತಿಗಳಿಗೆ, ನಾನು ಹೇಳ್ತಾ ಇದ್ದೀನಿ. ದಯವಿಟ್ಟು ನೀವು ಸ್ಪೆಸಿಫಿಕ್ ಡೇಟ್ ಬಗ್ಗೆ ಮಾತನಾಡಿ, ಜನರಲ್ ಜನರಲ್ ಆಗಿ ಮಾತಾಡೋಂಗಿಲ್ಲ. ಹಾಂ, ಮುಂದಿನ ತಿಂಗಳು ನೋಡೋಣ, ಮುಂದಿನ ತಿಂಗಳು ಬರುತ್ತಿಲ್ಲ, ಮುಂದಿನ ತಿಂಗಳು ಅಂದಮೇಲೆ ಯಾವ ಡೇಟಿಗೆ ಬರುತ್ತೆ, ಯಾವ ತಿಂಗಳು ಬರುತ್ತೆ, ಎಲ್ಲ ಸ್ಪೆ ಎಲ್ಲ ಕರೆಕ್ಟಾಗಿ ಹೇಳ್ತಾ ಹೋಗ್ಬೇಕು. ಇನ್ನೊಂದು ಆಶ್ಚರ್ಯ ಏನಪ್ಪ ಅಂದರೆ, ಈಗ ಲೋಕಸಭಾ ಚುನಾವಣೆ ಬರ್ತಾ ಇದೆ. ಲೋಕಸಭಾ ಬಂತು ಅಂದ್ರೆ ಕೋಡ್ ಆಫ್ ಕಂಡಕ್ಟ್ ಬರ್ತೈತೆ, ನೀತಿ ಸಂಹಿತೆ ಬಂದ್ಬಿಡ್ತೈತಿ, ಮುಗೀತು, ಮತ್ತೆ ಎರಡು ಮೂರು ತಿಂಗಳು ಹೋಯ್ತು. ಯಾಕಂದ್ರೆ ಲೋಕಸಭಾ ಚುನಾವಣೆ ದೊಡ್ಡದು, ಅದು ಸುಮಾರು ಒಂದೂವರೆ ಎರಡು ತಿಂಗಳು ನಡೀತೈತೆ ಎಲೆಕ್ಷನ್. ಆ ಟೈಮಲ್ಲಿ ಯಾವುದೇ ಹೊಸ ನೋಟಿಫಿಕೇಶನ್ ಬಿಡಕ್ಕೆ ಬರಲ್ಲ.
ನಾನು ಅದಕ್ಕೆ ಹೇಳ್ತಾ ಇದ್ದೀನಿ ಎಲ್ಲ ವಿದ್ಯಾರ್ಥಿಗಳಿಗೆ. ಮತ್ತು ನಾನು ಏನೇ ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, All Karnataka State Student Association ಇದೆ, ನಿಮಗೆ ಗೊತ್ತಿದೆ ಅನ್ಕೋತೀನಿ. ಇನ್ನೂ ಆ ಟೆಲಿಗ್ರಾಮ್ ಚಾನಲ್ಗೆ ಯಾರು ಜಾಯ್ನ್ ಆಗಿಲ್ಲ, ಜಾಯ್ನ್ ಆಗಿ. ಕೆಳಗಡೆ ಲಿಂಕ್ ಕೊಡ್ತೀನಿ ನಾನು ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತು ಪಿನ್ ಕಮೆಂಟಲ್ಲಿ ಲಿಂಕ್ ಕೊಡ್ತೀನಿ. All Karnataka State Student Association join ಆಗಿ. ಆ ಈ ವಿಷಯಗಳನ್ನು ಎತ್ಕೊಳ್ಳುತ್ತೆ, ಆ ಸಂಘಟನೆ ಎತ್ಕೊಳ್ಳುತ್ತೆ. ಈಗ ವಿರೋಧ ಪಕ್ಷದವರಿಗೆ ಬಹುಶಃ ನಿನ್ನೆ ಭೇಟಿಯಾಗಿದ್ದಾರೆ ಅನ್ಕೋತೀನಿ. ಆ ವಿರೋಧ ಪಕ್ಷದವರಿಗೆ ಇದ್ರ ಬಗ್ಗೆ ಗಮನಕ್ಕೆ ತಂದಿದ್ದಾರೆ. ಸರ್ಕಾರದಲ್ಲಿ ಯಾವುದೇ ನೋಟಿಫಿಕೇಶನ್ಗಳಿಲ್ಲ ಹೊಸವು, ಅದ್ರ ಬಗ್ಗೆ ಮಾತನಾಡಿ ಅದ್ರ ಮೇಲೆ ಸರ್ಕಾರ ಮೇಲೆ ಒತ್ತಡ ಹೇರೋದಕ್ಕೆ ಎಲ್ಲ ಪ್ರಯತ್ನ ಮಾಡದೆ ಮಾಡುತ್ತೆ. ಸೊ ಆದಷ್ಟು ಕರ್ನಾಟಕದಲ್ಲಿ ಬೇಗ ಬೇಗ ಅಧಿಸೂಚನೆಗಳು, ಟೈಮ್ ಟು ಟೈಮ್ ಅಧಿಸೂಚನೆಗಳು ನಡೀಲಿ ಅನ್ನೋದು ಒಂದು ಆ ಸಂಘಟನೆ ಉದ್ದೇಶ. ಆ ಸಂಘಟನೆ ನಿಮ್ಮ ಪರವಾಗಿ ನಿಲ್ಲುತ್ತೆ. ಆ ಸಂಘಟನೆಯ ಭಾಗ ಆಗ್ಬೇಕು ನೀವು. ಆ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗ್ತೀರಾ ಅಂತ ಭಾವಿಸ್ತೇನೆ. ಸೊ ಮುಂದಿನ ದಿನಗಳಲ್ಲಿ ಎಲ್ಲವೂ ಸರಿಯಾಗಿ ಆಗಲಿ ಅಂತ ನಾನು ಆಶಿಸ್ತೇನೆ. ತಮಗೆ ಆದಷ್ಟು ಬೇಗ ನೋಟಿಫಿಕೇಶನ್ಗಳು ಸಿಗಲಿ, ತಮಗೆ ಆದಷ್ಟು ಕಷ್ಟಪಟ್ಟಿದ್ದಕ್ಕೆ ತಮ್ಮ ಪರಿಶ್ರಮಕ್ಕೆ ಒಂದು ಹುದ್ದೆ ಸಿಗಲಿ ಅಂತ ಆಶಿಸ್ತೇನೆ. Thank you so much, ಧನ್ಯವಾದಗಳು.